ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಎಲ್ರಿಗೂ ಜೈ ಕ್ರಿಸ್ತ್. ಧ್ಯಾನಿಸುವಕ್ಕಿಂತ ಮುಂಚೆ ದೇವರ ವಾಕ್ಯವನ್ನು ಆಲಿಸೋಣ. ಆದಿಕಾಂಡ ಅಧ್ಯಾಯ 7 ವಾಕ್ಯ 1ರಿಂದ. ಸರ್ವೇಶ್ವರ ಸ್ವಾಮಿ ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯನ್ನು ಸೇರಿಕೊಳ್ಳಿರಿ. ಈಗಿನ ಪೀಳಿಗೆಯಲ್ಲಿ ನೀನೊಬ್ಬನೇ ನನ್ನ ದೃಷ್ಟಿಗೆ ಸತ್ಪುರುಷ. ಎಲ್ಲ ಶುದ್ಧ ಪ್ರಾಣಿಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪ್ರಾಣಿಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ಕರೆದುಕೋ. ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಹೀಗೆ ಆಯಾ ಜಾತಿಯನ್ನು ಭೂಮಿಯಲ್ಲಿ ಉಳಿಸಿ ಕಾಪಾಡಬೇಕು. 7 ದಿನಗಳಾದ ನಂತರ ಭೂಮಿಯ ಮೇಲೆ 40 ದಿನ ಹಗಲಿರುಳೆನ್ನದೆ ಮಳೆ ಸುರಿಸುವೆನು. ನಾನು ಸೃಷ್ಟಿ ಮಾಡಿದ ಜೀವರಾಶಿಗಳನ್ನೆಲ್ಲ ಭೂಮಿಯಿಂದ ಅಳಿಸಿ ಹಾಕುವೆನು ಎಂದು ಹೇಳಿದರು. ಸರ್ವೇಶ್ವರ ಆಜ್ಞಾಪಿಸಿದಂತೆ ನೋಹನು ಎಲ್ಲವನ್ನು ಮಾಡಿದನು. ಭೂಮಿಯ ಮೇಲೆ ಜಲಪ್ರಳಯ ಬಂದಾಗ ನೋಹನಿಗೆ 600 ವರ್ಷ. ಆ ಜಲಪ್ರಳಯದಿಂದ ತಪ್ಪಿಸಿಕೊಳ್ಳಲು ನೋಹನು ತನ್ನ ಮಡದಿ, ಮಕ್ಕಳು, ಸೊಸೆಯರ ಸಮೇತ ನಾವೆಯನ್ನು ಹತ್ತಿದನು. ದೇವರ ಆಜ್ಞಾನುಸಾರ ಶುದ್ಧಾಶುದ್ಧ ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿಯೂ ಕ್ರಿಮಿ ಕೀಟಗಳಲ್ಲಿಯೂ ಗಂಡು ಹೆಣ್ಣುಗಳು ಜೋಡಿಯ ಜೋಡಿಯಾಗಿ ಬಂದು ನೋಹನೊಂದಿಗೆ ನಾವೆಯಲ್ಲಿ ಸೇರಿಕೊಂಡವು. 7 ದಿನಗಳಾದ ಬಳಿಕ ಜಲಪ್ರಳಯವಾಗತೊಡಗಿತು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಿಮಗೆಲ್ಲರಿಗೂ, ವಾಕ್ಯವನ್ನು ಆಲಿಸುವ ನಿಮ್ಮೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳನ್ನು ಬಯಸ್ತೇನೆ. ದೇವರು ಈ ಲೋಕವನ್ನು ತುಂಬ ಪ್ರೀತಿಸಿದರು. ಅವರ ಪ್ರೀತಿಯ ಅಗಾಧತೆ ಎಷ್ಟಂತ ಹೇಳಿದರೆ, ಯಾರೆಲ್ಲ ಅವರಿಗೆ ಸತ್ಪುರುಷರು ಅಂತ ಕಾಣ್ತಾರೆ, ಯಾರೆಲ್ಲರೂ ಅವರ ಮಾರ್ಗದಲ್ಲಿ ನಡೆಯುತ್ತಾರೆ, ಯಾರೆಲ್ಲ ಅವರ ವಾಕ್ಯದ ಪ್ರಕಾರ ಜೀವಿಸ್ತಾರೆ, ಅಂಥವರನ್ನು ಎಂಥ ಕಷ್ಟ ನಷ್ಟ ಸಮಸ್ಯೆ ಬಂದರೂ ಅವರನ್ನು ರಕ್ಷಿಸುತ್ತಾರೆ ಎಂಬುದನ್ನು ಈ ಒಂದು ವಾಕ್ಯದ ಮುಖಾಂತರ ನಾವು ಆಲಿಸಿದೆವು.
ಜಲಪ್ರಳಯ ಅಥವಾ ಪ್ರವಾಹ. ಇತ್ತೀಚಿನ ದಿನಗಳಲ್ಲಿ ಅನೇಕ ಬಾರಿ ಈ ಪ್ರವಾಹದ ಬಗ್ಗೆ ನಾವು ಕೇಳ್ತಾ ಇದ್ದೇವೆ. ಅನೇಕ ಕಡೆಗಳಲ್ಲಿ ಪ್ರವಾಹ ಬಂತು, ಅನೇಕ ಮನೆಗಳು ಮುಳುಗಿಕೊಂಡವು, ಅನೇಕ ಜನರು ಸತ್ತು ಹೋದರು, ಅನೇಕ ಜನರು ರಕ್ಷಣೆ ಕೂಡ ಹೊಂದಿದ್ರು ಈ ನೀರಿನ ಮುಖಾಂತರ. ಹಾಗೆಯೇ ನೀರು ರಕ್ಷಣೆಯ ಸಂಕೇತವೂ ಹೌದು, ನೀರು ನಾಶದ ಸಂಕೇತವೂ ಹೌದು. ಯಾರೆಲ್ಲ ಸತ್ಪುರುಷರಿರ್ತಾರೆ, ನಿರ್ದೋಷಿಗಳಿರ್ತಾರೆ, ದೇವರ ವಾಕ್ಯದ ಪ್ರಕಾರ ಜೀವಿಸುವಂತಹ ವ್ಯಕ್ತಿಗಳಿರ್ತಾರೆ, ದೇವರೊಡನೆ ಅನ್ಯೋನ್ಯತೆಯನ್ನು ಹೊಂದುತ್ತಾರೆ, ಅಂಥವರು ರಕ್ಷಣೆ ಹೊಂದ್ತಾರೆ. ಅಂಥವರಿಗೆ ನೀರು ಒಂದು ರಕ್ಷಣೆಯ ಸಂಕೇತವಾಗಿದೆ. ಆದರೆ ಯಾರೆಲ್ಲ ತಮ್ಮ ಸ್ವಕೃತ್ಯದಿಂದ ದೇವರಿಂದ ದೂರ ಹೋಗ್ತಾರೆ, ನಿಜವಾದ ದೇವರಲ್ಲಿ ನಂಬಿಕೆ ಇಡೋಲ್ಲ, ಯೇಸು ಮೇಲೆ ವಿಶ್ವಾಸ ಇಡೋಲ್ಲ, ಅಂಥವರಿಗೆ ನೀರು ಒಂದು ನಾಶದ ಸಂಕೇತವಾಗುವುದನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು. ಪ್ರತ್ಯೇಕವಾಗಿ ಇವತ್ತಿನ ಈ ಒಂದು ಆ ವಾಕ್ಯವನ್ನು ನಾವು ಆಲಿಸಿದೆವು ಜಲ ಪ್ರಳಯದ ಬಗ್ಗೆ. ನೋಹನ ಕಾಲದಲ್ಲಿ ಆದಿಕಾಂಡ ಅಧ್ಯಾಯ 7ರಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಒಂದು ಜಲಪ್ರಳಯ ಬಂದಾಗ ದೇವರಿಗೆ ಒಂದು ಉದ್ದೇಶವಿತ್ತು, ಜನರೆಲ್ಲರೂ ದೇವರಿಂದ ದೂರ ಹೋಗಿದ್ರು, ಅನೇಕ ಜನರು ಕೆಟ್ಟ ಕೆಲಸದಲ್ಲಿ ಮಗ್ನರಾಗಿದ್ರು, ಎಲ್ಲರೂ ಪಾಪದಿಂದ ದೇವರಿಂದ ದೂರ ಹೋಗಿದ್ರು, ಪಾಪ ಕೃತ್ಯಗಳ ಮುಖಾಂತರ ದೇವರಿಂದ ದೂರ ಹೋಗಿದ್ರು. ಇಂಥ ಸಮಯದಲ್ಲಿ ದೇವರು ತನ್ನ ಸೃಷ್ಟಿಯ ಬಗ್ಗೆ ಮರುಕ ಪಡ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. 6ನೇ ಅಧ್ಯಾಯದಲ್ಲಿ ನೋಡಿದ್ರೆ, 6ನೇ ವಾಕ್ಯದಲ್ಲಿ ನೋಡಿದ್ರೆ ಆದಿಕಾಂಡ ಅಲ್ಲಿ ನಿಮಗೆ ತಿಳಿಯುತ್ತೆ, ದೇವರು ನಾನು ಈ ಪ್ರಪಂಚವನ್ನು ಯಾಕೆ ಉಂಟು ಮಾಡಿದ್ನೋ, ಈ ಮನುಷ್ಯರನ್ನು ಯಾಕೆ ಉಂಟು ಮಾಡಿದ್ನೋ ಎಂಬುದಾಗಿ ನಿರಾಶೆ ಪಡುವಂಥ ಒಂದು ಘಟನೆಯನ್ನು ನಾವು ಅಲ್ಲಿ ಓದ್ತಾ ಇದ್ದೇವೆ. ಯಾಕಂದ್ರೆ ಜನರೆಲ್ಲರೂ ಪಾಪ ಕೃತ್ಯಗಳಲ್ಲಿ ತೊಡಗಿದ್ರು, ದೇವಪುತ್ರರು ಮನುಷ್ಯ ಪುತ್ರರೊಂದಿಗೆ ಕೆಟ್ಟ ಸಂಬಂಧವನ್ನು ಹೊಂದಿದ್ರು. ಯಾಕಂದ್ರೆ ಮನುಷ್ಯ ಪುತ್ರಿಯರು ಸುಂದರವಾಗಿ ಕಾಣ್ತಿದ್ರಂತೆ ದೇವರ ವಾಕ್ಯ ಹೇಳುತ್ತೆ. ದೇವಪುತ್ರರು ಬಂದು ಅವರೊಡನೆ ಆಕರ್ಷಕರಾಗ್ತಾರೆ. ಈ ಆಕರ್ಷಣೆ ಮುಖಾಂತರ ಕೆಟ್ಟ ಕೆಲಸದಲ್ಲಿ ಮಗ್ನರಾಗ್ತಾರೆ. ಈ ಮುಖಾಂತರ ಪಾಪದ ಮುಖಾಂತರ ದೇವರಿಂದ ದೂರ ಹೋಗ್ತಾರೆ. ಈ ಸಂದರ್ಭದಲ್ಲಿ ದೇವರು ಯೋಚನೆ ಮಾಡ್ತಾರೆ, ನಾನು ಈ ಪ್ರಪಂಚವನ್ನು ಉಂಟು ಮಾಡಬಾರ್ದಿತ್ತು, ಯಾಕಾಗೂ ನಾನು ಈ ಸಂಸಾರವನ್ನು, ಈ ಪ್ರಪಂಚನ ಉಂಟು ಮಾಡಿದ್ನೋ, ಈ ಪೃಥ್ವಿಯನ್ನು ಉಂಟು ಮಾಡಿದ್ನೋ, ಯಾಕಾಗಿ ನಾನು ಈ ಮನುಷ್ಯನ ಉಂಟು ಮಾಡಿದ್ನೋ ಎಂಬುದಾಗಿ ಮರುಕ ಪಡ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಯಾವಾಗ ನಾವು ದೇವರಿಂದ ದೂರ ಹೋಗ್ತೇವೆ, ಕೆಟ್ಟ ಕೆಲಸದಲ್ಲಿ ಮಗ್ನರಾಗ್ತೇವೆ, ನಮಗಾಗಿ ದೇವರು ಮರುಕ ಪಡ್ತಾರೆ, ನಮಗಾಗಿ ದೇವರು ಸಂಕಟ ಪಡ್ತಾರೆ. ಅಂಥದೇ ಒಂದು ಘಟನೆ ಈ ವಾಕ್ಯದ ಮುಖಾಂತರ ನಮಗೆ ತಿಳಿಯುತ್ತೆ. ಆದ ಕಾರಣ ದೇವರು ಇಡೀ ಪ್ರಪಂಚವನ್ನು ನಾಶ ಮಾಡಲಿಕ್ಕೆ ಬಯಸ್ತಾರೆ. ಯಾಕಂದ್ರೆ ಅವರ ಕೆಟ್ಟ ಕೆಲಸ ಚೆನ್ನದಾಗಿದ್ದಿಲ್ಲ, ದೇವರಿಂದ ಅವರು ದೂರ ಹೋಗಿದ್ರು, ಕೆಟ್ಟ ಕೆಲಸದಲ್ಲಿ ಮಗ್ನರಾಗಿದ್ರು. ಆದ ಕಾರಣ ದೇವರು ಎಲ್ಲರನ್ನು ನಾಶ ಮಾಡಬೇಕು. ಹೀಗೆ ದೇವರು ಜಲಪ್ರಳಯ ಬರುವ ಹಾಗೆ ಮಾಡ್ತಾರೆ ಎಂಬುದನ್ನು ನಾವು ಈ ವಾಕ್ಯದ ಮುಖಾಂತರ ಆಲಿಸಿದೆವು. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಕೆಟ್ಟ ಕೆಲಸದಲ್ಲಿ ಮಗ್ನರಾಗಿದ್ದಾಗ ದೇವರು ಕೂಡ ಮರುಕ ಪಡ್ತಾರೆ ಮತ್ತು ಮನುಷ್ಯರನ್ನು ನಾಶ ಮಾಡಲಿಕ್ಕೆ ಹೊರಡ್ತಾರೆ. ಅದಕ್ಕಾಗಿ ಜಲಪ್ರಳಯ ಕಳಿಸ್ತಾರೆ. ಈ ಜಲಪ್ರಳಯದ ಮುಖಾಂತರ ದೇವರು ಒಂದು ಕುಟುಂಬವನ್ನು ರಕ್ಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ, ಆದರೆ ನೋಹನ ಕುಟುಂಬ. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತೆ, ನೋಹ ಒಬ್ಬ ಸತ್ಪುರುಷನಾಗಿದ್ದ, ನಿರ್ದೋಷಿಯಾಗಿದ್ದ, ಪ್ರಾಮಾಣಿಕ ವ್ಯಕ್ತಿಯಾಗಿದ್ದ, ದೇವರ ವಾಕ್ಯದ ಪ್ರಕಾರ ಜೀವಿಸುವಂಥ ವ್ಯಕ್ತಿ ಆತ ಆಗಿದ್ದ. ಅಂದ್ರೆ ಆತನಲ್ಲಿ ಯಾವುದು ಕೂಡ ಕೆಟ್ಟ ಗುಣಗಳಿದ್ದಿಲ್ಲ, ಕೆಟ್ಟ ನಡತೆ ಆತನಲ್ಲಿದ್ದಿಲ್ಲ. ಆತನ ಮತ್ತು ಆತನ ಕುಟುಂಬ ಅನ್ಯೋನ್ಯತೆಯ ಕುಟುಂಬ, ಪ್ರಾಮಾಣಿಕ ಕುಟುಂಬ, ದೇವರಲ್ಲಿ ವಿಶ್ವಾಸವಿದ್ದಂಥ ಕುಟುಂಬವಾಗಿತ್ತು. ಆದ ಕಾರಣ ದೇವರು ಎಲ್ಲರನ್ನು ನಾಶ ಮಾಡಿದ್ರು, ಈ ಒಂದು ಕುಟುಂಬವನ್ನು ರಕ್ಷಣೆ ಮಾಡಬೇಕು ಎಂಬುದಾಗಿ ಬಯಸ್ತಾರೆ. ಅದಕ್ಕಾಗಿ ಇವತ್ತಿನ ವಾಕ್ಯದಲ್ಲಿ ನಾವು ಆಲಿಸಿದೆವು, ದೇವರು ನೋಹನಿಗೆ ಒಂದು ದೊಡ್ಡ ನಾವೆಯನ್ನುಂಟು ಮಾಡಲಿಕ್ಕೆ ಹೇಳ್ತಾರೆ. ಯಾಕಂದ್ರೆ ಆ ನಾವೆ ಮುಖಾಂತರ ರಕ್ಷಣೆ, ಈ ಒಂದು ಕುಟುಂಬವಾದರೂ ರಕ್ಷಣೆ ಹೊಂದಲಿ, ಉಳಿದವರೆಲ್ಲರೂ ನಾಶ ಆಗಬೇಕು, ನೋಹನ ಕುಟುಂಬ ಮಾತ್ರ ರಕ್ಷಣೆ ಹೊಂದಬೇಕು ಎಂಬುದಾಗಿ ದೇವರು ನೋಹನಿಗೆ ಒಂದು ನಾವೆಯನ್ನು ಮಾಡಲಿಕ್ಕೆ ಹೇಳ್ತಾರೆ. ಮತ್ತು ಆ ನಾವೆಯಲ್ಲಿ ಎಲ್ಲ ಜಾತಿಯ ಎರಡೆರಡು ಪ್ರಾಣಿ ಮತ್ತು ಪಕ್ಷಿಗಳನ್ನು ಒಳಗೆ ಸರಿಸಲಿಕ್ಕೆ ಹೇಳ್ತಾರೆ. ನೀನು ಹೋಗುವಾಗ ನಿನ್ನ ಕುಟುಂಬ ಮತ್ತು ಎಲ್ಲ ಜಾತಿಯ ಎರಡೆರಡು ಪ್ರಾಣಿ, ಒಂದು ಗಂಡು ಮತ್ತು ಒಂದು ಹೆಣ್ಣು ಪ್ರಾಣಿಯನ್ನು ಆ ನಾವೆಯೊಳಗೆ ಕರ್ಕೊಂಡು ಹೋಗಲಿಕ್ಕೆ ದೇವರು ನೋಹನಿಗೆ ಆಜ್ಞಾಪಿಸುತ್ತಾರೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನೋಹ ತನ್ನ ಕುಟುಂಬದೊಂದಿಗೆ, ತನ್ನ ಹೆಂಡತಿ, 3 ಜನ ಗಂಡು ಮಕ್ಕಳು, 3 ಜನ ಸೊಸೆಯರೊಂದಿಗೆ ಆ ನಾವೆಯೊಳಗೆ ಒಳಗೆ ಹೋಗ್ತಾನೆ ಮತ್ತು ರಕ್ಷಣೆ ಹೊಂದ್ತಾನೆ. ದೇವರ ವಾಕ್ಯ ಹೇಳುತ್ತೆ, ದೇವರು ನೋಹ ನಾವೆಯ ಒಳಗೆ ಹೋದ ನಂತರ 40 ದಿನ ಮತ್ತು 40 ರಾತ್ರಿ, ನೋಡಿ ಎಕ್ಸಾಕ್ಟ್ ನಂಬರ್ ಕೊಟ್ಟಿದ್ದಾರೆ, 40 ದಿನ ಮತ್ತು 40 ರಾತ್ರಿ ತುಂಬ ಮಳೆ ಕಳಿಸ್ತಾರೆ. ದೇವರ ವಾಕ್ಯ ಹೇಳುತ್ತೆ, ಆಕಾಶ ಬಿರುಕು ಬಿಟ್ಟಿದಂತೆ ಮಳೆ ಬಂತು. ಅಂದರೆ ಅಷ್ಟೊಂದು ಘೋರವಾದ ಮಳೆ, ಜಲಪ್ರಳಯ ಬರುವಂಥ ಒಂದು ದೊಡ್ಡದಾದ ಒಂದು ಮಳೆ ಕಳಿಸ್ತಾರೆ. ಈಗಿನ ಕಾಲದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ, ಕಳೆದ ಒಂದು ತಿಂಗಳು ಮಳೆ ಬಂದೇ ಅನೇಕ ಜಾಗಗಳು, ಅನೇಕ ಸ್ಥಳಗಳು ಮುಳುಗಿಕೊಂಡಿವೆ, ಅನೇಕ ಜನರು ನಾಶ ಹೊಂದಿದ್ದಾರೆ, ಅನೇಕ ಮನೆಗಳು ಕೂಡ ಮುಳುಗಿ ಹೋಗಿವೆ ಅಥವಾ ಕೊಚ್ಚಿ ಹೋಗಿವೆ ಅಂತ ನಾವು ಹೇಳ್ಬೋದು. ಆದರೆ 40 ದಿನ ಎಡೆಬಿಡದೆ, 40 ರಾತ್ರಿ ಎಡೆಬಿಡದೆ ಮಳೆ ಬಂದರೆ ಏನಾಗ್ಬೋದು ಅಂತ ನಾವೇ ಊಹಿಸ್ಬೋದು. ಅಂಥ ಒಂದು ಮಳೆ ನೋಹನದ ಕಾಲದಲ್ಲಿ ಬರುತ್ತೆ. ಮತ್ತು ನೋಹನ ಒಂದು ಕುಟುಂಬವನ್ನು ಬಿಟ್ಟು, ಎರಡೆರಡು ಜಾತಿಯ ಪ್ರಾಣಿ ಪಕ್ಷಿಗಳನ್ನು ಬಿಟ್ಟು ಉಳಿದ ಎಲ್ಲ ವ್ಯಕ್ತಿಗಳು ನಾಶ ಹೊಂದ್ತಾರೆ ಎಂಬುದಾಗಿ ಈ ಒಂದು ಘಟನೆ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಅದು ಮುಂದೆ ಹೇಳಿದ್ದಾರೆ, ನಾವು ಅದರ ಬಗ್ಗೆ ಜಾಸ್ತಿ ಓದಿಲ್ಲ. ಆದರೂ ನೋಹನ ಕುಟುಂಬಕ್ಕೆ ದೇವರು ರಕ್ಷಣೆ ಕೊಡ್ತಾರೆ. ನೋಹನ ಕುಟುಂಬವನ್ನು ದೇವರು ಪ್ರೀತಿಸಿದ್ರು. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ನಮ್ಮನ್ನು ಪ್ರೀತಿಸ್ತಾರೆ. ಯಾವಾಗ ನಾವು ಅವರಲ್ಲಿ ವಿಶ್ವಾಸ ಇಡ್ತೇವೆ, ಪ್ರಭು ಯೇಸುವೇ ನಮ್ಮ ದೇವರನ್ನು ನಾವು ಒಪ್ಪಿಕೊಳ್ತೇವೆ. ಆಗ ದೇವರು ನಮ್ಮನ್ನು ಕೂಡ ರಕ್ಷಿಸ್ತಾರೆ ಮಾತ್ರವಲ್ಲ, ನಮ್ಮ ಕಷ್ಟ ದುಃಖದಲ್ಲಿ ನಮಗೆ ಅವರು ನೆರವಾಗ್ತಾರೆ. ಹೇಗೆ ನೋಹನ ಕುಟುಂಬ ಒಳ್ಳೆಯ ಕುಟುಂಬ, ಪ್ರಾಮಾಣಿಕ ಕುಟುಂಬ, ಭಯಭಕ್ತಿಯುಳ್ಳ ಕುಟುಂಬ, ವಿಶ್ವಾಸದ ಕುಟುಂಬವಾಗಿತ್ತು. ಹಾಗೆ ನಮ್ಮ ಕುಟುಂಬ ಕೂಡ ವಿಶ್ವಾಸದ ಭಯಭಕ್ತಿಯ ಕುಟುಂಬವಾದಾಗ ಖಂಡಿತವಾಗಿ ದೇವರ ರಕ್ಷಣೆ ನಮಗೆ ಸಿಗುತ್ತೆ. ಆದ ಕಾರಣ ಇಲ್ಲಿ ನೀರು ನೋಹನಿಗೆ ರಕ್ಷಣೆಯಾಗಿಯೂ ಉಳಿದೆಲ್ಲ ಜನರಿಗೂ ನಾಶದ ಸಂಕೇತವಾಗುವುದನ್ನು ಕೂಡ ನಾವು ಈ ನೀರಿನ ಮುಖಾಂತರ, ಈ ಒಂದು ಘಟನೆ ಮುಖಾಂತರ ನಾವು ಓದ್ತಾ ಇದ್ದೇವೆ. ಹಾಗೆಯೇ ಎರಡನೇ ಘಟನೆ, ಮೋಶೆ ನೀರಿನಿಂದ ಬಂದಂಥ ವ್ಯಕ್ತಿ. ಮೋಶೆ ಕೂಡ ಹಾಗೇನೆ ಚಿಕ್ಕ ಮಗು ಇದ್ದಾಗ ಆ ಕಾಲದಲ್ಲಿ ಐಗುಪ್ತದಲ್ಲಿ ಒಂದು ರಾಜ ಒಂದು ಆಜ್ಞೆ ಹೊರಡಿಸಿದ್ದ. ಯಾಕಂದರೆ ಇಸ್ರಾಯೇಲ್ ಎಲ್ಲರೂ ಐಗುಪ್ತದಲ್ಲಿದ್ದರು. ಐಗುಪ್ತದಲ್ಲಿ ಇಸ್ರಾಯೇಲರ ಸಂಖ್ಯೆ ಬೆಳೀತಾ ಬಂತು, ಅವರ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಈ ಸಂದರ್ಭದಲ್ಲಿ ರಾಜ ಒಂದು ಆಜ್ಞೆ ಹೊರಡಿಸ್ತಾನೆ, ಯಾರಿಗಾದ್ರೂ ಇಸ್ರಾಯೇಲ್ ಜನರಿಗೆ ಗಂಡು ಮಗ ಹುಟ್ಟಿದ್ರೆ ಅವರನ್ನು ನೀರಿನಲ್ಲಿ ಬಿಡಬೇಕು ಅಥವಾ ಅವರನ್ನು ನಾಶ ಮಾಡಬೇಕು. ಯಾಕಂದ್ರೆ ಗಂಡು ಮಕ್ಕಳು ಹುಟ್ಟಿದ್ರೆ ಸಂತಾನ ಜಾಸ್ತಿ ಆಗುತ್ತೆ. ಆದ ಕಾರಣ ಫರೋಹ ಅರಸ ಒಂದು ಆಜ್ಞೆ ಹೊರಡ್ತಾನೆ, ಇಸ್ರಾಯೇಲ್ ಯಾವ ಹೆಣ್ಮಕ್ಕಳಿಗೆ ಕೂಡ ಗಂಡು ಮಗ ಹುಟ್ಟಿದ್ರೆ ಆತನನ್ನು ನಾಶ ಮಾಡಬೇಕು. ಹೆಣ್ಮಗಳು ಹುಟ್ಟಿದ್ರೆ ಪರವಾಗಿಲ್ಲ, ಯಾಕಂದ್ರೆ ಅವರ ಗಂಡು ಮಕ್ಕಳಿಗೆ ಮದುವೆ ಮಾಡಿ ಕೊಡ್ತಾ ಇದ್ರು. ಗಂಡು ಮಕ್ಕಳು ಹುಟ್ಟಲಿಕ್ಕೆ ಬಾರದು ಎಂಬ ಒಂದು ಆಜ್ಞೆ ಹೊರಡಿಸಿದ ಈ ಸಂದರ್ಭದಲ್ಲಿ ಮೋಶೆಯ ಜನನವಾಗುತ್ತೆ. ಆದ ಕಾರಣ 3 ತಿಂಗಳು ಈ ಒಂದು ಸುಂದರವಾದ ಮಗುವನ್ನು ತಾಯಿ ತುಂಬ ಜಾಗರೂಕತೆಯಿಂದ ರಕ್ಷಿಸ್ತಾಳೆ. ಆದರೆ ನಮ್ಗೆ ಗೊತ್ತು, ಉಳಿದವರೆಲ್ಲ ಸುದ್ದಿ ಸಿಕ್ಕಿದ್ರೆ ಅವಳು ಫರೋಹನಿಗೆ ಸುದ್ದಿ ಕೊಡ್ತಾರೆ, ಇಲ್ಲಿ ಮೋಶೆಗೆ ನಾಶ ಖಂಡಿತ ಎಂಬುದಾಗಿ ಆತನ ತಾಯಿ ಯೋಚನೆ ಮಾಡಿದ್ರು. ಆದ ಕಾರಣ 3 ತಿಂಗಳ ನಂತರ ಆ ಮಗುವನ್ನು ಬಚ್ಚಿಡ್ಲಿಕ್ಕೆ ಮೋಶೆಯ ತಾಯಿಗೆ ಸಾಧ್ಯವಾಗಿಲ್ಲ. ಈ ಸಂದರ್ಭದಲ್ಲಿ ಮೋಶೆಯ ತಾಯಿ ಒಂದು ಯೋಚನೆ ಮಾಡ್ತಾರೆ, ತಾನು ಈ ಮಗುವನ್ನು ಹೇಗಾದರೂ ರಕ್ಷಿಸಬೇಕು ಎಂಬುದಾಗಿ ಒಂದು ಮರದ ಬುಟ್ಟಿಯಲ್ಲಿ ಆ ಮಗುವನ್ನು ಹಾಕಿ ಆ ನೀರಿನ ಸಮೀಪ ಇದ್ದಂಥ ಒಂದು ಪೊದೆಯೊಂದರಲ್ಲಿ ಅಡಗಿಸಿಡ್ತಾಳೆ. ಆನಂತರ ನಮ್ಗೆ ಗೊತ್ತು, ರಾಜನ ಮಗಳು ಸ್ನಾನಕ್ಕೆ ಅಲ್ಲಿ ಬರ್ತಾಳೆ. ಸಂಗಡಿಗರೊಂದಿಗೆ ಸ್ನಾನಕ್ಕೆ ಬಂದಾಗ ಈ ಮಗು ಅಳುವ ಶಬ್ದವನ್ನು ಕೇಳಿ ಆ ಮಗುವನ್ನು ಅವಳು ರಕ್ಷಿಸ್ತಾಳೆ. ಮತ್ತು ಆ ರಾಜನ ಮಗಳು ಮೋಶೆಗೆ ಮೋಶೆ ಎಂದು ಹೆಸರಿಡ್ತಾಳೆ. ಯಾಕಂದ್ರೆ ನೀರಿನಿಂದ ನಾನು ಈತನನ್ನು ರಕ್ಷಿಸಿದೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇಲ್ಲಿ ಒಂದು ವಿಷಯ ತುಂಬ ಮಹತ್ವದ್ದು. ಯಾಕಂದ್ರೆ ಅನೇಕ ಈಜಿಪ್ಟಿಯರ ಇಸ್ರಾಯೇಲರ ಮಕ್ಕಳು ನೀರಿನಲ್ಲಿ ಮುಳುಗಿ ಸತ್ರು, ನೀರಿನಲ್ಲಿ ನಾಶವಾದರು. ಆದರೂ ಮೋಶೆ ದೇವರ ಮನುಷ್ಯ, ಮುಂದೆ ದೇವರ ಒಬ್ಬ ವ್ಯಕ್ತಿಯಾಗುವಂಥ ಒಬ್ಬ ವ್ಯಕ್ತಿ, ದೇವರಿಗೆ ಅಚ್ಚುಮೆಚ್ಚಿನ ಒಬ್ಬ ವ್ಯಕ್ತಿ ಆಗುವಂಥ ವ್ಯಕ್ತಿ, ಒಬ್ಬ ನಾಯಕನಾಗುವಂಥ ವ್ಯಕ್ತಿ ಆದ ಕಾರಣ ದೇವರು ಮೋಶೆಯನ್ನು ರಕ್ಷಿಸ್ತಾರೆ. ಆ ನೀರೇ ಮೋಶೆಗೆ ಒಂದು ರೀತಿಯ ರಕ್ಷಣೆಯಾಗುತ್ತೆ. ಅನೇಕರಿಗೆ ಆ ನೀರು ನಾಶಕ್ಕೆ ಕಾರಣವಾಯಿತು, ಆದರೂ ಮೋಶೆಗೆ ಆ ನೀರು ರಕ್ಷಣೆಯ ಸಂಕೇತವಾಗಿ ಮಾರ್ಪಡುತ್ತೆ. ಅದಕ್ಕಾಗಿ ಆ ರಾಜನ ಮಗಳು ಹೇಳ್ತಾಳೆ, ಈತನಿಗೆ ನಾನು ಮೋಶೆ ಅಂತ ಹೆಸರಿಡ್ತಾನೆ, ಯಾಕಂದರೆ ನೀರಿನಿಂದ ನಾನು ಅವನನ್ನು ಮೇಲೆ ಎತ್ತಿದ್ದೇನೆ, ನೀರಿನಿಂದ ನಾನು ಅವನಿಗೆ ರಕ್ಷಣೆ ಕೊಟ್ಟಿದ್ದೇನೆ, ಆದ ಕಾರಣ ಈತ ಮೋಶೆ ಆಗಲಿ ಎಂಬುದಾಗಿ ಮೋಶೆ ಎಂಬುದಾಗಿ ಹೆಸರಿಡ್ತಾಳೆ. ಇಲ್ಲಿ ಹೇಗೆ ಅಲ್ಲಿ ನೋಹನಿಗೆ ನೀರೊಂದು ರಕ್ಷಣೆಯ ಸಂಕೇತವಾಯಿತು, ಹಾಗೆ ಇಲ್ಲಿ ಕೂಡ ಮೋಶೆಗೆ ನೀರು ಒಂದು ರಕ್ಷಣೆಯ ಸಂಕೇತವಾಗಿ ಮಾರ್ಪಡುತ್ತೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವು ಮುಂದೆ ಹೋದಾಗ ಈ ವಿವೇಚನ ಕಾಂಡದಲ್ಲಿ 14ನೇ ಅಧ್ಯಾಯದಲ್ಲಿ ನಾವು ಕೆಂಗಡಲು, ಕೆಂಪು ಸಮುದ್ರದ ಬಗ್ಗೆ ಓದ್ತಾ ಇದ್ದೇವೆ. ಕೆಂಪು ಸಮುದ್ರ ಕೂಡ ಹಾಗೇನೆ ಅನೇಕ ಜನರ ನಾಶಕ್ಕೆ ಅದು ಕಾರಣವಾಗಿದೆ. ಹಾಗೆಯೇ ಇಸ್ರಾಯೇಲರ ರಕ್ಷಣೆಗೆ ಕೂಡ ಈ ಕೆಂಪು ಸಮುದ್ರ ಕಾರಣವಾಗಿದೆ. ನಮ್ಗೊತ್ತು ಹೇಗೆ ಮೋಶೆ ಫರೋಹರಸನಿಂದ ಆ ಇಸ್ರಾಯೇಲರನ್ನು ಈಜಿಪ್ಟಿಂದ ವಾಪಸ್ ಕರ್ಕೊಂಡು ಬರ್ತಾ ಇದ್ದ. ಪ್ರತ್ಯೇಕವಾಗಿ ಆ ಒಂದು ಹಾಲು ಮತ್ತು ಜೇನು ಹರಿಯುವಂಥ ನಾಡಿಗೆ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಮೋಶೆಗೆ ಅನೇಕ ಸಮಸ್ಯೆ ಕಂಟಕಗಳು ಎದುರಾಯಿತು. ರಾಜ ಆ ಜನರನ್ನು ಬಿಡಲಿಕ್ಕೆ ಸಿದ್ಧನೇ ಆಗಿದ್ದಿಲ್ಲ. ಯಾಕಂದ್ರೆ ಆ ಜನರು ತುಂಬ ಕೆಲಸ ಮಾಡ್ತಿದ್ರು. ಆ ಜನರು ಒಂದು ದಿನದಲ್ಲಿ ತುಂಬಾ ಕೆಲಸ ಮಾಡ್ತಾ ಇದ್ರು. ಆ ಕೆಲಸದಿಂದ ಅವರಿಗೆ ತುಂಬಾ ಲಾಭದಾಯವಾಗಿತ್ತು, ಅದು ತುಂಬಾ ಅಭಿವೃದ್ಧಿ ಆಗಿದೆ. ಆದ ಕಾರಣ ಈ ಜನರು ಹೋದ್ರೆ, ಈ ಜನರು ಈಜಿಪ್ಟನ್ನು ಬಿಟ್ಟು ಇಸ್ರೇಲಿಗೆ ಹೋದ್ರೆ ನಮಗೆ ಖಂಡಿತವಾಗಿ ನಷ್ಟ, ನಮ್ಮ ಆರ್ಥಿಕತೆ ಕೆಳಗೆ ಬೀಳುತ್ತೆ, ನಮಗೆ ಸಮಸ್ಯೆ ಉಂಟಾಗುತ್ತೆ. ಈ ಜನರು ನಾನು ಬಿಡಲಿಕ್ಕೆ ಬಾರದು ಎಂಬುದಾಗಿ ದೇವರು ಫರೋಹನ ಹೃದಯವನ್ನು ಕಠಿಣ ಮಾಡುವುದನ್ನು ಕೂಡ ನಾವು ದೇವರ ವಾಕ್ಯದಲ್ಲಿ ಆಲಿಸ್ತಾ ಇದ್ದೇವೆ. ಯಾಕಂದ್ರೆ ಪ್ರತಿ ಸಲ ಕೂಡ ಮೋಶೆ ಹೋಗಿ ರಾಜನಲ್ಲಿ ವಿನಂತಿಸ್ತಾನೆ, ರಾಜ ಒಪ್ತಾನೆ, ಮತ್ತೆ ತನ್ನ ಮನಸ್ಸನ್ನು ಬದಲಾಯಿಸ್ತಾನೆ. ಯಾಕಂದ್ರೆ ದೇವರು ಹೇಳಿದ್ರು, ನಾನು ಆತನ ಮನಸ್ಸನ್ನು ಆತನ ಹೃದಯವನ್ನು ಕಠಿಣಗೊಳಿಸ್ತೇನೆ. ಹೀಗೆ ಪ್ರತಿ ಬಾರಿ ಮೋಶೆ ಹೋಗಿ ವಿನಂತಿಸಿಕೊಂಡಾಗ ಕೂಡ ರಾಜ ಒಪ್ತಾನೆ. ಮತ್ತೆ ಸ್ವಲ್ಪ ಸಮಯದ ನಂತರ ನಾನು ಇವರನ್ನು ಬಿಟ್ಟರೆ ನನ್ನ ಜನರು ಕಷ್ಟಪಡ್ತಾರೆ, ನಾನು ಇಸ್ರೇಲನ್ನು ತನ್ನ ಊರಿಗೆ ಹೋಗ್ಲಿಕ್ಕೆ ಬಿಟ್ಟರೆ ನನ್ನ ಐಗುಪ್ತ ದೇಶದವರು, ಈಜಿಪ್ಟ್ ದೇಶದವರು ಕಷ್ಟಪಡ್ತಾರೆ, ಎಲ್ಲ ಕೆಲಸ ಅವರೇ ಮಾಡಬೇಕಾಗುತ್ತೆ, ಆದ ಕಾರಣ ಅವರಿಗೆ ನಾನು ಕಷ್ಟ ಕೊಟ್ಟಂತಾಗುತ್ತೆ. ಆದ ಕಾರಣ ಇಸ್ರೇಲರು ಕಷ್ಟಪಟ್ಟರು ಪರವಾಗಿಲ್ಲ, ನನ್ನ ಜನರು ಕಷ್ಟಪಡಬಾರ್ದು, ನನ್ನ ಜನರು ಸುಖ ಜೀವನ ನಡೆಸಬೇಕೆಂಬ ಉದ್ದೇಶದಿಂದ ಇಸ್ರೇಲರನ್ನು ಆತ ಬಿಡಲಿಕ್ಕೆ ಆರಂಭ ಮಾಡಿಲ್ಲ, ಅಥವಾ ಬಿಡಲಿಕ್ಕೆ ಆತ ಮನಸ್ಸು ಮಾಡಿಲ್ಲ. ಈ ಸಂದರ್ಭದಲ್ಲಿ ದೇವರು ಅಲ್ಲಿ ಅನೇಕ ಪಿಡುಗುಗಳನ್ನು ಕಳಿಸ್ತಾರೆ ಎಂಬುದಾಗಿ ಕೂಡ ನಾವು ದೇವರ ವಾಕ್ಯದಲ್ಲಿ ಓದ್ತೇವೆ. 10 ಪಿಡುಗುಗಳು ಬರ್ತವೆ. ಆಮೇಲೆ ಕಡೆಯದಾಗಿ ಕೆಂಪು ಕಡಲನ್ನು ಆ ಒಂದು ದಾಟುವಂತಹ ಸಮಯದಲ್ಲಿ ಹೇಗೆ ದೇವರು ಇಸ್ರಾಯೇಲರಿಗೆ ನೀರಿನ ರಕ್ಷಣೆ ಕೊಡ್ತಾರೆ ಎಂಬುದನ್ನು ಕೂಡ ನಾವು ಆ ಘಟನೆಯಲ್ಲಿ ನೋಡ್ತಾ ಇದ್ದೇವೆ. ವಿಮೋಚನ ಕಾಂಡ 14ನೇ ಅಧ್ಯಾಯದಲ್ಲಿ ನೋಡಿದರೆ ಅಲ್ಲಿ ಸುಂದರವಾಗಿ ಇದನ್ನು ವ್ಯವಸ್ಥೆಲಾಗಿದೆ. ಜನರು ಇಸ್ರೇಲರೆಲ್ಲರೂ ಮೋಶೆಯರು ಫರೋಹನಿಂದ ರಕ್ಷಣೆ ಪಡೆದು, ಆ ಫರೋಹನಿಂದ ರಕ್ಷಣೆ ಪಡೆದು ವಾಪಸ್ ಬರುವಂಥ ಸಂದರ್ಭದಲ್ಲಿ ಕೆಂಪು ಕಡಲು ಅವರಿಗೆ ಒಂದು ದೊಡ್ಡ ಒಂದು ಕಂಟಕವಾಗಿ ಮಾರ್ಪಡುತ್ತೆ. ಯಾಕಂದರೆ ರಾತ್ರೋರಾತ್ರಿ ಅವರು ಬರ್ತಿರ್ಬೇಕಾದ್ರೆ, ಇಸ್ರೇಲರು ವಾಪಸ್ ಬರ್ತಿರ್ಬೇಕಾದ್ರೆ ಈಜಿಪ್ಟಿಯನ್ನರು ಮತ್ತೆ ಅವರನ್ನು ಓಡಿಸ್ತಾರೆ. ಐಗುಪ್ತ ದೇಶದಿಂದ ರಾಜ ಮತ್ತು ಉಳಿದೆಲ್ಲ ಸೈನಿಕರು ಅವರನ್ನು ಹಿಂಬಾಲಿಸ್ಕೊಂಡು ಬರ್ತಾರೆ. ಯಾಕಂದರೆ ಇವರನ್ನು ನಾನು ಬಿಡಲಿಕ್ಕೆ ಬಾರ್ದು, ಇವರನ್ನು ಬಿಟ್ಟರೆ ನನ್ನ ಜನರು ಕಷ್ಟಪಡಬೇಕಾಗುತ್ತೆ, ಆದ ಕಾರಣ ಇವರನ್ನು ಬಿಡಬಾರ್ದು ಎಂಬ ಉದ್ದೇಶದಿಂದ ಅವರನ್ನು ಹಿಂಬಾಲಿಸಿಕೊಂಡು ಬರ್ತಾರೆ. ಈ ಸಂದರ್ಭದಲ್ಲಿ ಕೆಂಪು ಕಡಲು ಎದುರಾಗುತ್ತೆ. ಇಸ್ರೇಲ್ಗೆ ಮುಂದೆ ಹೋಗ್ಲಿಕ್ಕೂ ಇಲ್ಲ, ಹಿಂದೆ ಹೋಗ್ಲಿಕ್ಕೂ ಇಲ್ಲ. ಮುಂದೆ ಹೋದರೆ ಸಮುದ್ರ, ಹಿಂದೆ ಬಂದರೆ ಈ ಈಜಿಪ್ಟಿಯನ್ನರ ರಾಜ ಮತ್ತು ಅವರ ಸೈನಿಕರು ಅವರನ್ನು ನಾಶ ಮಾಡಲಿಕ್ಕೆ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಇಸ್ರೇಲರು ಮೋಶೆಗೆ ದೂರುವಂತಹ ಸಮಯ, ಯಾಕೆ ನಮ್ಮನ್ನು ನೀನು ಇಲ್ಲಿ ಕರ್ಕೊಂಡು ಬಂದಿದ್ದಿ, ನಾವು ನೀರಿನಲ್ಲಿ ಬಿದ್ದು ಸಾಯ್ಬೇಕಾ, ಅಥವಾ ಅವರ ಕೈ ಕೆಳಗೆ ನಾವು ಬಿದ್ದು ಸಾಯ್ಬೇಕಾ? ನಾವು ಈಜಿಪ್ಟಲ್ಲಿ ತುಂಬ ಸಂತೋಷದಲ್ಲಿ ಇದ್ದೇವಲ್ಲ, ಈಜಿಪ್ಟಲ್ಲಿ ಎಲ್ಲ ಸುಖ ನಮಗೆ ಇತ್ತಲ್ವಾ, ಅಲ್ಲಿ ಒಳ್ಳೆ ಊಟ ಭೋಜನ ಎಲ್ಲ ನಮಗೆ ಸಿಗ್ತಿತ್ತಲ್ವಾ, ಯಾಕೆ ನಮ್ಮನ್ನು ನೀನು ಇಲ್ಲಿ ಕರ್ಕೊಂಡು ಬಂದೆ ಅಂತ ಎಂಬುದಾಗಿ ಹೇಳಿ ಮೋಶೆಗೆ ಅವರು ತೊಂದರೆ ಕೊಡ್ತಾ ಇದ್ರು. ಮೋಶೆ ವಿರುದ್ಧವಾಗಿ ಮಾತಾಡ್ತಾ ಇದ್ರು, ದೇವರ ವಿರುದ್ಧ ಗೊಣಗ್ತಾ ಇದ್ರು. ಈ ಸಂದರ್ಭದಲ್ಲಿ ಮೋಶೆ ದೇವರಲ್ಲಿ ವಿನಂತಿಸಿಕೊಳ್ತಾನೆ. ಆಗ ದೇವರು ಹೇಳ್ತಾರೆ, ನಿನ್ನಲ್ಲಿರುವಂತಹ ಬೆತ್ತವನ್ನು ಎತ್ತಿಕೋ, ನಿನ್ನ ಕೈಯನ್ನು ಮೇಲೆತ್ತು, ಆ ಸಮುದ್ರಕ್ಕೆ ಆಜ್ಞಾಪಿಸು. ಯಾಕಂದ್ರೆ ಆ ಸಮುದ್ರಕ್ಕೆ ನಾನು ಆಜ್ಞೆ ಕೊಡ್ತೇನೆ ನೀನು ಹೇಳಿದಂತೆ ಮಾಡಲಿಕ್ಕೆ. ಹೀಗೆ ಮೋಶೆ ಕೈಯನ್ನೆತ್ತಿ ಸಮುದ್ರದ ಕಡೆ ಚಾಚಿದಾಗ ದೇವರು ಅಲ್ಲಿ ಒಂದು ರೀತಿಯ ಅದ್ಭುತ ಮಾಡ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮೋಶೆ ಕೈಯೆತ್ತಿ ದಂಡವನ್ನೆತ್ತಿ ಕೈಯೆತ್ತಿ ಪ್ರಾರ್ಥಿಸಿದಾಗ ದೇವರು ಆ ಸಮುದ್ರವನ್ನು, ಆ ಕೆಂಪು ಸಮುದ್ರವನ್ನು ಇಬ್ಬಾಗವಾಗುವಂತೆ ಮಾಡುತ್ತಾರೆ. ಅಂದರೆ ಮುನ್ನಡೆದುಕೊಂಡು ಹೋಗುವಂಥ ದಾರಿ ಉಂಟು ಮಾಡ್ತಾರೆ. ನೋಡಿ, ದೇವರಲ್ಲಿ ವಿಶ್ವಾಸ ಇಟ್ಟಂಥ ಮೋಶೆ, ದೇವರ ವಾಕ್ಯವನ್ನು ಜೀವಿಸಿದಂಥ ಮೋಶೆ ಕೈ ಎತ್ತಿದಾಗ ಸಮುದ್ರ ಇಬ್ಬಾಗವಾಗುತ್ತೆ. ಇದರ ಮುಖಾಂತರ ಜನರಿಗೆ, ಇಸ್ರೇಲ್ ಜನರಿಗೆ ಆರಾಮವಾಗಿ ನಡ್ಕೊಂಡು ಹೋಗುವಂಥ ಒಂದು ಸಂದರ್ಭ ಒದಗಿ ಬರುತ್ತೆ. ಆರಾಮವಾಗಿ ಅವ್ರು ಹೋಗ್ತಾರೆ. ಹೇಗೆ ನೆಲ ಒಣಗಿದ ಭೂಮಿಯಲ್ಲಿ ನಡ್ಕೊಂಡು ಹೋಗ್ತಾರೆ, ಹಾಗೇನೆ ಆ ಸಮುದ್ರವನ್ನು ದಾಟಿ ಅವರು ಮುಂದೆ ಹೋಗ್ತಾರೆ. ಆದರೆ ಈ ಸಂದರ್ಭದಲ್ಲಿ ಐಗುಪ್ತದವರು ಕೂಡ ಅಲ್ಲಿ ತಲುಪ್ತಾರೆ. ಈಗ ದೇವರು ಇಸ್ರೇಲನ್ನು ರಕ್ಷಿಸಬೇಕಾಗ ನೀರನ್ನು ಮತ್ತೆ ಮೊದಲಿದ್ದಾಗೆ ಹರಿಯುವಂತೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಈಜಿಪ್ಟಿಯನ್ನರು ಆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾರೆ. ನಿಮಗೆ ಅಲ್ಲಿ ಕೆಂಪು ಕಡಲು ಅಥವಾ ವಿಮೋಚನಾ ಕಾಂಡ 14ನೇ ಅಧ್ಯಾಯ ಓದಿದಾಗ ಅಲ್ಲಿ ವಿವರವಾಗಿ ಇದನ್ನು ವಿವರಿಸಲಾಗಿದೆ. ಇಸ್ರೇಲರಿಗೆ ಈ ಒಂದು ಕೆಂಪು ಸಮುದ್ರ ರಕ್ಷಣೆಯಾಗಿ ಮಾರ್ಪಡುತ್ತೆ. ಈ ಕೆಂಪು ಸಮುದ್ರದ ನೀರು ರಕ್ಷಣೆಯಾಗಿ ಮಾರ್ಪಡುತ್ತೆ. ಆದರೆ ಐಗುಪ್ತದವರಿಗೆ ಈ ಒಂದು ನೀರು ನಾಶದ ಸಂಕೇತವಾಗಿ ಮಾರ್ಪಡುತ್ತೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನೀರು ಇಲ್ಲಿ ಇಸ್ರೇಲರಿಗೆ ಒಂದು ರಕ್ಷಣೆಯ ಸಂಕೇತವಾಗಿ ಮಾರ್ಪಟ್ಟಿತು. ಹಾಗೆಯೇ ನಾವು ಹೊಸ ಒಡಂಬಡಿಕೆ ಬರಬೇಕಾದ್ರೆ ಜೋರ್ದಾನ್ ನದಿ, ಸ್ನಾನಿಕ ಯೋಹಾನ ದೇವರ ವಾಕ್ಯವನ್ನು ಜೋರ್ದಾನ್ ನದಿಯ ಪಕ್ಕ ಬೋಧಿಸ್ತಿದ್ದ ಮಾತ್ರವಲ್ಲ, ಅನೇಕ ಜನರು ಅಲ್ಲಿ ಬಂದು ದೀಕ್ಷೆ ಪಡೀತಾ ಇದ್ರು, ರಕ್ಷಣೆ ಹೊಂದ್ತಾ ಇದ್ರು. ಆದ ಕಾರಣ ಜೋರ್ದಾನ್ ನದಿಯ ನೀರು ಅನೇಕ ಜನರಿಗೆ ರಕ್ಷಣೆಯ ಸಂಕೇತವಾಗಿ ಮಾರ್ಪಟ್ಟಿತ್ತು. ಹಾಗೆಯೇ ಬೇರೆ ಬೇರೆ ವ್ಯಕ್ತಿಗಳು ಕೂಡ ಬರ್ತಾ ಇದ್ರು. ಕೆಲವರು ಪರೀಕ್ಷೆ ಮಾಡಲಿವ ಸಲುವಾಗಿ ಬರ್ತಾ ಇದ್ರು. ಸ್ನಾನಿಕ ಯೋಹಾನನ ಬಗ್ಗೆ ವಿಚಾರ ತಿಳಿಲಿಕ್ಕೆ, ಅವರಲ್ಲಿ ಕೆಲವು ಪ್ರಶ್ನೆ ಕೇಳಲಿಕ್ಕೆ ಬಗ್ಗೆ ಕೂಡ ಅನೇಕ ಮಂದಿ ಬರ್ತಾ ಇದ್ರು. ಅವರಿಗೆ ರಕ್ಷಣೆ ಸಿಕ್ಕಿಲ್ಲ. ಆದರೆ ಯಾರೆಲ್ಲ ವಿಶ್ವಾಸ ಇಟ್ಟು ತಮ್ಮ ಜೀವನ ಪರಿವರ್ತನೆ ಮಾಡಲಿಕ್ಕೆ ಬಂದರು ಅವರಿಗೆ ಅಲ್ಲಿ ರಕ್ಷಣೆ ಸಿಕ್ಕಿತು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಎಲ್ಲ ಘಟನೆ ಮುಖಾಂತರ ನಮಗೆ ಒಂದು ವಿಷಯ ತುಂಬ ಮನದಟ್ಟಾಗುತ್ತೆ. ಅದೇನೆಂದರೆ, ದೇವರ ಕೃಪೆ ಇದ್ದಾಗ, ನಾವು ಪ್ರಾಮಾಣಿಕರಾಗಿದ್ದಾಗ, ಒಳ್ಳೆಯ ವ್ಯಕ್ತಿಗಳಾಗಿ ಜೀವಿಸಿದಾಗ, ಆದರ್ಶ ವ್ಯಕ್ತಿಗಳಾಗಿ ಜೀವಿಸಿದಾಗ ಖಂಡಿತವಾಗಿ ದೇವರ ರಕ್ಷಣೆ ನಮಗೆ ಸಿಗುತ್ತೆ ಎಂಬುದು ಈ ವಾಕ್ಯದ ಮುಖಾಂತರ ನಮಗೆ ತಿಳಿಯುತ್ತೆ. ಹಾಗೆಯೇ ಈ ನೀರು ಕೂಡ ಯಾರೆಲ್ಲ ದೇವರಲ್ಲಿ ಪ್ರೀತಿಯ ವ್ಯಕ್ತಿಯಾಗಿದ್ದಾರೆ, ದೇವರಲ್ಲಿ ವಿಶ್ವಾಸ ಇಟ್ಟಂಥ ವ್ಯಕ್ತಿಗಳಾಗಿದ್ದಾರೆ, ಅವರಿಗೆಲ್ಲರಿಗೂ ಈ ನೀರು ಒಂದು ರಕ್ಷಣೆಯ ಸಂಕೇತವಾಗಿ ಮಾರ್ಪಡುತ್ತೆ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಕಡೆಯದಾಗಿ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸಾಯ್ತಿರ್ಬೇಕಾದ್ರೆ ಕಡೆಯ ಗಳಿಗೆಯಲ್ಲಿ ಒಬ್ಬ ಸೈನಿಕ ಬಂದು ಯೇಸು ಸ್ವಾಮಿಯ ಎದೆಯನ್ನು ತಿವಿದ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಈ ಸಂದರ್ಭದಲ್ಲಿ ಯೋಹಾನ ಅಧ್ಯಾಯ 19ನೇ ಅಧ್ಯಾಯ 19ನೇ ಅಧ್ಯಾಯ 36ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಒಬ್ಬ ಸೈನಿಕ ಬಂದು ಯೇಸು ಸ್ವಾಮಿಯ ಎದೆಯನ್ನು ತಿವಿತಾನೆ, ಆಗ ರಕ್ತ ಮತ್ತು ನೀರು ಹರಿದು ಬಂತು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅಂದರೆ ಇಲ್ಲಿ ಕೂಡ ಯೇಸು ಸ್ವಾಮಿ ತಮ್ಮ ಪ್ರೀತಿಯ ಅಗಾಧತೆಯನ್ನು ತೋರಿಸ್ತಾರೆ. ಮಾತ್ರವಲ್ಲ, ಆ ನೀರಿನ ಮುಖಾಂತರ ನಮಗೆಲ್ಲರಿಗೂ ರಕ್ಷಣೆ ಕೊಡ್ತಾರೆ. ಯಾರೆಲ್ಲ ಆ ಶಿಲುಬೆಯನ್ನು ನೋಡ್ತಾರೆ, ಯಾರೆಲ್ಲ ಆ ಶಿಲುಬೆಯಲ್ಲಿ ವಿಶ್ವಾಸ ಇಡ್ತಾರೆ ಅಂಥವರಿಗೆ ರಕ್ಷಣೆಯನ್ನು ಯೇಸು ಸ್ವಾಮಿ ಕೊಟ್ಟಿದ್ದಾರೆ. ಆದ ಕಾರಣ ಈ ಒಂದು ವಾಕ್ಯದ ಮೇಲೆ ವಿಶ್ವಾಸ ಇಟ್ಟು ನಾವು ಕೂಡ ಕಷ್ಟ ದುಃಖಗಳು ಬಂದಾಗ ಶಿಲುಬೆಗೆ ಏರಿಸಲ್ಪಟ್ಟಂಥ ಪ್ರಭು ಯೇಸು ಸ್ವಾಮಿ ನೋಡೋಣ, ಅವರಿಂದ ರಕ್ಷಣೆಯನ್ನು ಪಡೆಯೋಣ. ಆಮೇನ್. ಒಂದು ಸುಂದರವಾದ ವಾಕ್ಯವನ್ನು ಕೊಟ್ಟದಕ್ಕಾಗಿ ನಾವು ಅವರಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ನಾವು ಕೂಡ ಅವರ ಹೃದಯದಿಂದ ಹರಿದಂಥ ರಕ್ತ ಹಾಗೂ ಆ ಒಂದು ನೀರು ರಕ್ಷಣೆಯ ಸಂಕೇತವಾಗಿ ಮಾರ್ಪಡಲಿ. ಕಷ್ಟ ದುಃಖದಲ್ಲಿ ಯೇಸು ಸ್ವಾಮಿಯನ್ನು ದಿಟ್ಟಿಸಿ ನೋಡಿದಾಗ ಅವರಿಂದ ನಮಗೆ ರಕ್ಷಣೆ ಸಿಗಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಸ್ತೋತ್ರ ಯೇಸುವೆ, ವಂದನೆ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ ಯೇಸುವೆ, ಸ್ತುತಿ ಯೇಸುವೆ. ಹಾಲೆಲೂಯ್ಯ. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.